ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ ನಮಸ್ತೆ. ನಾವಿವತ್ತು ಟೂ ಡೇಸ್ ಟ್ರಿಪ್ ಪ್ಲ್ಯಾನ್ ಮಾಡಿಕೊಂಡು ನಮ್ಮ ಕಾರ್ ಎತ್ಕೊಂಡು ಹೋಗ್ತಾ ಇರೋದೆ ಬೇಲೂರು, ತಿರುವಣ್ಣಾಮಲೈ, ಮೇಲ್ಮರುವತ್ತೂರು ಮತ್ತು ಕಾಂಚೀಪುರಂ. ನಾವು ಬೆಳಗ್ಗೆನೇ ಬಿಡ್ತಾ ಇದ್ದೀವಿ. ಬಿಟ್ಟು ಡೈರೆಕ್ಟ್ ಹೋಗ್ತಾ ಇರೋದು ಗೋಲ್ಡನ್ ಟೆಂಪಲ್, ಬೇಲೂರು ಗೋಲ್ಡನ್ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ನೋಡಿ, ಆಲ್ರೆಡಿ ಗೋಲ್ಡನ್ ಟೆಂಪಲ್ ಹತ್ರ ಇದ್ದೀವಿ. ಇದೇ ಆ ಗೋಲ್ಡನ್ ಟೆಂಪಲ್. ನೋಡಿ, ಇಲ್ಲಿ ನೆಲೆ ನಿಂತಿರೋದು ಶ್ರೀಪುರಂ ಶ್ರೀ ಮಹಾಲಕ್ಷ್ಮಿ. ಈ ದೇವಸ್ಥಾನನ ಒಂದು ಪಾಯಿಂಟ್ ಐದು ಟನ್ಗಳಲ್ಲಿ, ಬರೀ ಟನ್ಗಳಲ್ಲಿ ಚಿನ್ನ, ಚಿನ್ನದಲ್ಲೇ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ಒಳಗಡೆ ಹೋದರೆ ನಿಮಗೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ ದೇವಸ್ಥಾನ ನೋಡೋದಕ್ಕೆ. ಆದರೆ ಒಳಗಡೆ ಫೋನು, ಮೊಬೈಲು, ಯಾವುದೇ ರೀತಿ ಕ್ಯಾಮ್ರಾಸ್ ಆಗಲಿ ಅಲೋ ಇಲ್ಲ. ಎಲ್ಲ ನಾವು ಅಲ್ಲೇ ಕೊಟ್ಬಿಟ್ಟು ಹೋಗ್ಬೇಕಾಗತ್ತೆ. ನೋಡಿ, ಆಚೆಯಿಂದ ತೋರಿಸ್ತಾ ಇದ್ದೀನಿ, ಎಷ್ಟಾಗುತ್ತೋ ಸಾಧ್ಯತೆ ಇದೆಯೋ ಅದನ್ನು ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಫ್ರಂಟಲ್ಲೇ ಗಣೇಶ ಇದೆ, ಗಜಮುಖ. ಕೈ ಮುಕ್ಕೊಂಡು ಒಳಗಡೆ ಕಾರ್ ಪಾರ್ಕಿಂಗ್ ಕೂಡ ಇದೆ. ಆಮೇಲೆ ನೋಡಿ, ಇದು ಫ್ರೀ ದರ್ಶನ ಟೈಮಿಂಗ್ಸ್ ನೋಡ್ಕೊಳ್ಳಿ. ಎನಿ ಟೈಮ್ ಇರೋದಿಲ್ಲ, ಸಂಜೆ ಮಾತ್ರ ಇರುತ್ತೆ. ನೀವು ಡೇ ಎಲ್ಲ ಹೋದರೆ ನೀವು ಟಿಕೆಟ್ ನೂರೈವತ್ತು ರೂಪಾಯಿ ಪರ್ ಹೆಡ್ ಟಿಕೆಟ್ ಇರುತ್ತೆ, ಅದನ್ನು ತಗೊಂಡು ಹೋಗಬೇಕಾಗತ್ತೆ. ಮತ್ತು ಮೊಬೈಲ್ಸ್ ಎಲ್ಲ ಇಲ್ಲೇ ಲಾಕರ್ಸ್ ಇದೆ. ಲಾಕರ್ಸಲ್ಲಿ ಹ್ಯಾಂಡ್ ಓವರ್ ಮಾಡಿಬಿಟ್ಟು ನೀವು ಒಂದು ಮೊಬೈಲ್ಗೆ ಫೈವ್ ರುಪೀಸ್ ಏನೋ ಚಾರ್ಜ್ ಮಾಡ್ತಾರೆ. ಪಕ್ಕದಲ್ಲೇ ನಿಮ್ಗೆ ಹೆಲ್ಪ್ ಡೆಸ್ಕ್ ಇದೆ, ಅಲ್ಲಿ ನೂರೈವತ್ತು ರೂಪಾಯಿ ಕೊಟ್ಟು ಟಿಕೆಟ್ ತೊಗೊಂಡ್ರೆ ನೀವು ಒಳಗಡೆ ಹೋಗ್ಬೋದು. ಕಾರೆಲ್ಲ ಪಾರ್ಕ್ ಮಾಡೋದು ನೋಡಿ ಇಲ್ಲೇ ಇದೆ. ನೀವು ಕಾರಲ್ಲಿ ಫಾಸ್ಟ್ಯಾಗ್ ಇದ್ದರೆ ಸಾಕು, ಫಾಸ್ಟ್ಯಾಗಲ್ಲೇ ಡಿಡಕ್ಟ್ ಆಗುತ್ತೆ, ನೀವು ಪಾರ್ಕಿಂಗ್ ಕೂಡ ಮಾಡ್ಬೋದು. ಮತ್ತು ನೂರೈವತ್ತು ರೂಪಾಯಿ ಟಿಕೆಟ್ ಪರ್ಚೇಸ್ ಮಾಡಿಕೊಂಡು ನಾವು ಒಳಗಡೆ ಹೋದರೆ ದೇವಿ ದರ್ಶನ ಹತ್ರದಿಂದನೇ ನೋಡ್ಬೋದು. ಅದು ಫ್ರೀ ಡೇಸಲ್ಲಿ, ಅಂದರೆ ಯಾವುದೇ ವೀಕೆಂಡ್ಸ್ ಇಲ್ದಲೇ ವೀಕ್ ಡೇಸಲ್ಲಿ ಹೋದರೆ ನೀವು ತುಂಬ ಹತ್ರದಿಂದ ದರ್ಶನ ಮಾಡ್ಕೋಬೋದು. ಆ ನೂರೈವತ್ತು ರೂಪಾಯಿ ಏನು ಟಿಕೆಟ್ ತೊಗೊಂಡಿರ್ತೀರ, ಆ ಟಿಕೆಟ್ಗೆ ನಿಮಗೆ ದೇವಿ ಪ್ರಸಾದ ಕೂಡ ಕೊಡ್ತಾರೆ. ಮತ್ತು ಚಿನ್ನದ ಲಕ್ಷ್ಮೀ ಇದಿದೆ ವಿಗ್ರಹ, ಅದಕ್ಕೆ ನಿಮ್ಮ ಕೈಯಾರೆ ಅಭಿಷೇಕ ಕೂಡ ಮಾಡ್ಬೋದು. ನಾವೆಲ್ಲ ಮುಗಿಸ್ಕೊಂಡು ಬಂದ್ವಿ. ಮುಗಿಸ್ಕೊಂಡು ಬಂದು ಈಗ ನೆಕ್ಸ್ಟು ಊರಿಗೆ ಪ್ಲ್ಯಾನ್ ಮಾಡ್ತಾಯಿದ್ದೀವಿ, ತಿರುವಣ್ಣಾಮಲೈಗೆ ಹೋಗೋದಕ್ಕೆ.
ನೋಡಿ ಸ್ನೇಹಿತರೆ, Bangalore to Golden Temple one ninety five kilometers ಇದೆ. ಮತ್ತು ಗೋಲ್ಡನ್ ಟೆಂಪಲಿಂದ ತಿರುವಣ್ಣಾಮಲೈಗೆ ಹೋಗುವಾಗಿದ್ರೆ ನಿಮಗೆ ಏಯ್ಟಿ ಏಯ್ಟ್ ಕಿಲೋಮೀಟರ್ಸ್ ಆಗುತ್ತೆ. ನೀವು ಬೇಗನೆ ಹೋಗ್ಬೋದು. ಏಯ್ಟಿ ಏಯ್ಟ್ ಅಂದರೆ one and half hour two ಅವರ್ಸಲ್ಲಿ ಹೋಗ್ಬೋದು. ಮತ್ತು ನೀವು ತಿರುವಣ್ಣಾಮಲೈ ಹೋಗ್ಬಿಟ್ಟು ಡೈರೆಕ್ಟು ಒಂದು ರೂಮ್ ಮಾಡ್ಕೋಬೇಕಾಗುತ್ತೆ. ನಾವು ಹೋಗಿದ್ದು ಹೋಗುವಷ್ಟರಲ್ಲಿ ಸಂಜೆ ಆಗಿತ್ತು. ದೇವಸ್ಥಾನದಿಂದ ಫೈವ್ ಮಿನಿಟ್ಸ್ ವಾಕೇಬಲ್ ಡಿಸ್ಟೆನ್ಸಲ್ಲೇ ನಿಮಗೆ ರೂಮ್ಸ್ ಇದೆ. ಈ ರೂಮ್ಸ್ ಹೆಸರೇ ಎಸ್ ಕೆ ಹೋಮ್ ಸ್ಟೇ ಅಂತ. ತುಂಬ ನೀಟ್ ಆ್ಯಂಡ್ ಫೈನ್ ಆಗಿದೆ. ನೀವು ಫೈವ್ ಮಿನಿಟ್ಸ್ ವಾಕೇಬಲ್ ಡಿಸ್ಟೆನ್ಸಲ್ಲೇ ಸಿಗುತ್ತೆ ರೂಮು. ಮತ್ತು ಇಡೀ ತಿರುವಣ್ಣಾಮಲೈಯಲ್ಲಿ ಇವರು ಚೀಪ್ ಆ್ಯಂಡ್ ಬೆಸ್ಟಾಗಿ ರೂಮ್ ಕೊಡಿಸ್ತಾರೆ. ನೀವು ಆರಾಮ್ಸೆ ರೂಮ್ ಮಾಡ್ಕೋಬೋದು. A C with A C room thousand five hundred. ನೋಡಿ, ನಾನು ವಿಸಿಟಿಂಗ್ ಕಾರ್ಡ್ ಹಾಕಿದ್ದೀನಿ, ಯಾರೇ ಹೋಗೋವಾಗಿದ್ರು ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರ ಹೆಸರು ಸಂತಿಲ್ ಕುಮಾರ್ ಅಂತ. ಒಳ್ಳೆ ಫ್ರೆಂಡ್ಲಿ ಪರ್ಸನ್ನು. ರೂಮ್ ಕೂಡ ನೀಟ್ ಆ್ಯಂಡ್ ಫೈನ್ ಆಗಿದೆ. ಯಾರು ಹೋದರೂ ರೂಮ್ ಮಾಡ್ಕೊಬೋದು ಅಂತ ಹೇಳ್ತೀನಿ. ನಮಗೆ ಸಿಕ್ಕಿದ ರೂಮೇ ನಂಬರ್ ಫೈವ್. ನೋಡಿ, ಸೆಂಥಿಲ್ ಕುಮಾರ್ ಅಂತ ಎರಡು ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ. ನೋಡಿ, ರೂಮು ತುಂಬ ನೀಟಾಗಿದೆ. ಎ ಸಿ ಇರುತ್ತೆ, ಆರಾಮಾಗಿ ಮಲ್ಕೋಬೋದು. ನೀವು ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆಲ್ಲ ಎ ಸಿ ರೂಮ್ ಕೊಡ್ತಾರೆ. ಎಕ್ಸ್ಟ್ರಾ ಬೆಡ್ ತೊಗೊಂಡ್ರೆ ಹಂಡ್ರೆಡ್ ರುಪೀಸ್ ಚಾರ್ಜಸ್ ಆಗುತ್ತೆ. ಮಾಡ್ಕೊಬೋದು, ನೀಟಾಗಿದೆ. ಮತ್ತು ವೈಫೈ ಕಾಂಟ್ಯಾಕ್ಟ್ ಕನೆಕ್ಷನ್ ಎಲ್ಲ ಇದೆ. ನೀವು ವೈಫೈ ಕೂಡ ಯೂಸ್ ಮಾಡ್ಬೋದು.
ತಿರುವಣ್ಣಾಮಲೈ.
ನೋಡಿ, ಇದೀಗ ನಾವು ಅರುಣಾಚಲೇಶ್ವರ ಟೆಂಪಲ್ ಹತ್ರ ಬಂದ್ವಿ. ನೀವು ಅಲ್ಲಿ ಬಂದರೆ ಆಟೋಗಳು ಲೈನಲ್ಲಿ ನಿಂತಿರ್ತಾರೆ.
ಕೇಳು, ಹೇಳ್ತಾರೆ.
ಇಲ್ಲಿ ಸುತ್ತಮುತ್ತ ಎಂಟು ದೇವಸ್ಥಾನಗಳಿದೆ ಈಶ್ವರಂದು. ಅದನ್ನು ತೋರ್ಸೋದಕ್ಕೆ ನಿಮಗೆ ಸುಮಾರು ಏಳ್ನೂರಿಂದ ಎಂಟುನೂರು ರೂಪಾಯಿ ಅವ್ರು ಚಾರ್ಜಸ್ ಕೇಳ್ತಾರೆ. ನೀವು ಮಾತಾಡ್ಕೊಂಡು ಹೋದರೆ ಐನೂರು ರೂಪಾಯಲ್ಲಿ ಆಗುತ್ತೆ.
ಏನೇನು ತೋರಿಸ್ತಾರೆ ಕೇಳು, ಇನ್ನೇನ.
ನಾವು ಅದನ್ನೇ ಮಾತಾಡಿಕೊಂಡು ಡಿಸ್ಕಸ್ ಮಾಡ್ತಾಯಿದ್ದೀವಿ. ಒಳಗಡೆ ಟೆಂಪಲ್ನ ವಿಸಿಟ್ ಮಾಡ್ಕೊಂಡು ಬಂದು ಆಮೇಲೆ ಹೋಗ್ತೀವಿ. ಐನೂರು ರೂಪಾಯಿಗೆ ಮಾತಾಡ್ಕೊಂಡು ಹೋಗ್ಬೋದು.
ಓಕೆ, உள்ளே போயிட்டு வந்துட்டு கால் பண்ணுறேன், ನಂಬರ್ ಇಸ್ಕೊ.
ಎಂಟು ದೇವಸ್ಥಾನ ಇದೆ.
ಹಾಂ,
ಅಗ್ನಿಲಿಂಗ, ವಾಯುಲಿಂಗ, ಯಮಲಿಂಗ ಅಂತ ತುಂಬ ಲಿಂಗಗಳಿದೆ.
ಬಂದು ಮಾತಾಡೋಣ ಆಮೇಲೆ.
ಅದನ್ನು ನೋಡಿಸ್ತೀನಿ ಮುಂದಕ್ಕೆ ನೆಕ್ಸ್ಟ್ ವೀಡಿಯೋಲಿ. ಬನ್ನಿ, ನೋಡ್ತಾ ಹೋಗೋಣ.
ಕೇಳು ಫೈನಲ್.
ಇವಾಗ ಅರುಣಾಚಲೇಶ್ವರ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ ನಾವು.
ನಾನ್ನೂರು ರೂಪಾಯಿ ಆಗಲ್ಲ ಅಂತವನೆ.
ನೋಡಿ, ಈ ದೇವಸ್ಥಾನ ಅರುಣಗಿರಿ ತಪ್ಪಲಿನಲ್ಲೇ ಇದೆ, ಅರುಣಾಚಲೇಶ್ವರ ದೇವಸ್ಥಾನ. ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಂದರೆ, ಇದು ಮೂರು ಸಾವಿರದ ಅರವತ್ತು ಕೋಟಿ ವರ್ಷದ ಹಿಂದೆಯೇ ಈ ಅರುಣಗಿರಿ ಬೆಟ್ಟ ಕ್ರಿಯೇಟ್ ಆಗಿತ್ತಂತೆ. ಇದು ಸೈಂಟಿಫಿಕಲ್ಲಿನೂ ಪ್ರೂವ್ ಆಗಿದೆ.
ಐದು ರೂಪಾಯಿ ಮಾತಾಡ್ಬಿಟ್ಟು ಹೋಗ್ಬಿಡೋಣ ಇವಾಗ.
ಮತ್ತೊಂದು ವಿಶೇಷ ಏನಂತಂದರೆ, ಈಶ್ವರನ ಇಚ್ಛೆ ಇಲ್ದಲೇ ಇಲ್ಲಿ ಯಾರೂ ಬರೋದಕ್ಕೂ ಆಗಲ್ವಂತೆ. ಮತ್ತು ಇಲ್ಲಿ ಬಂದರೆ ಬರೋರು ತುಂಬ ಪುಣ್ಯನೇ ಮಾಡಿರ್ಬೋದು.
ಬೆಳಿಗ್ಗೆನಾ ಅಥವಾ
ಏನೇ ಕೋರಿಕೆ ಏನೇ ಇದ್ರೂ ನೆರವೇರುತ್ತೆ ಅಂತ ಹೇಳ್ತಾರೆ.
ಎಂಟ್ರಿ ಅಲ್ಲಿನಾ? ಚಪ್ಪಲಿ ಬಿಡೋಕೆ ಹೋಗ್ತಾ ಇದೀವಿ. ಚಪ್ಪಲಿ ಸ್ಟ್ಯಾಂಡ್ ಅವರು ಕ್ಲೋಸ್ ಮಾಡ್ತಾವ್ರೆ. ಸರಿ, ಬರ್ರ ಅವ್ರೆ.
ನೋಡಿ, ನಾವು ದೇವಸ್ಥಾನ ಎಂಟ್ರಿ ಆಗೋಷ್ಟರಲ್ಲಿ ಸಂಜೆನೇ ಆಗಿತ್ತು. ಈ ದೇವಸ್ಥಾನ ಇಪ್ಪತ್ತು ಎಕರೆಯಲ್ಲಿ ಕಟ್ಟಿದಾರಂತೆ. ಮತ್ತು ಈ ರಾಜಗೋಪುರ ನೋಡಿ, ಇನ್ನೂರ ಹದಿನೇಳು ಅಡಿ ಇದೆಯಂತೆ. ಮತ್ತು ಇದನ್ನು ಆಗಿನ ಕಾಲದಲ್ಲಿ ಕಟ್ಟಿಸಿದ್ದು ಶ್ರೀಕೃಷ್ಣ ದೇವರಾಯ ಅಂತಲೂ ಹೇಳ್ತಾರೆ. ನೋಡಿ, ತುಂಬ ಖಾಲಿ ಖಾಲಿಯಾಗಿದೆ. ನಾವು ಬಂದಿದ್ದು ವೀಕ್ ಡೇಸ್ ಆಗಿರೋದ್ರಿಂದ.
ಹಿಂಗೆ ಫ್ರೀ ದರ್ಶನ.
ವೀಕೆಂಡ್ಸಲ್ಲೆಲ್ಲ ಹೋಗೋದಕ್ಕೆ ಆಗಲ್ಲ, ತುಂಬ ಜನ ಇರ್ತಾರೆ. ಇದು ಗೋಪುರ ಆಚೆನೇ ಜನ ಕ್ಯೂ ಇರುತ್ತೆ. ನೋಡಿ ನೋಡಿ ಎಷ್ಟು ಖಾಲಿ ಇದೆ ಅಂದರೆ ಅಷ್ಟು ಖಾಲಿ ಇದೆ. ಏನಿಲ್ಲ ಅಂದರೂ ಒಂದು ಅರ್ಧ ಕಿಲೋಮೀಟ್ರ್ ಹೋಗಬೇಕು ಫ್ರೀ ದರ್ಶನ ಅಂದ್ಬಿಟ್ಟು ಹೋದ್ರೇ ಎಂಟ್ರಿ ಆಗ್ತೀವಿ. ಮತ್ತು ಇಲ್ಲಿ ಒಂಬತ್ತು ಗೋಪುರಗಳಿದೆ ನೋಡಿ. ಅದನ್ನು ನೆಕ್ಸ್ಟು ಒಂದು ಸ್ಪಾಟಲ್ಲಿ ಬಂದರೆ ನಿಮ್ಗೆ ಸರ್ಕಲ್ ಹಾಕಿದ್ದಾರೆ ದೇವಸ್ಥಾನದ ಒಳಗಡೆನೆ. ಅಲ್ಲಿ ಬಂದರೆ ಒಂಬತ್ತು ಗೋಪುರ ಕೂಡ ನೋಡ್ಬೋದು. ನೋಡಿ, ಅದು ಆ ಸ್ಪಾಟ್ಗೆ ಹೋಗಿ ನಿಮಗೆ ಆ ವಿಡಿಯೋನು ತೋರಿಸ್ತೀನಿ. ದೊಡ್ಡ ದೊಡ್ಡದು ರಾಜಗೋಪುರ ಇದೆ, ಅದ್ರ ಹಿಂದೆಗಡೆ ಚಿಕ್ಕ ಚಿಕ್ಕ ಗೋಪುರಗಳು ಇದೆ ನೋಡಿ, ತೋರಿಸ್ತೀನಿ ಈಗ.
ಬಾ, ನಾ ಈ ರೌಂಡ್ ಸರ್ಕಲ್ ತೋರಿಸಿ, ನನ್ನ ತೋರಿಸು. ನೋಡಿ, ಈ ಸರ್ಕಲ್ ಅಲ್ಲಿ ಒಂಬತ್ತು ಆ, ಗೋಪುರನು ಕಾಣಿಸುತ್ತೆ.
ಅರುಣಾಚಲಂ
ಅರುಣಾಚಲಂ ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಹಿಂದೆಗಡೆ ಒಂದು ಐದು, ಆರು, ಏಳು, ಎಂಟು, ಒಂಬತ್ತು.
ತಿರುವಣ್ಣಾಮಲೈ.
ನೋಡಿ, ನಮ್ಮ ಪುಟಾಣಿನ ರೆಡಿ ಮಾಡ್ತಾಯಿದ್ದೀವಿ. ಇವಾಗ ಹದಿನಾಲ್ಕು ಕಿಲೋಮೀಟ್ರು ಗಿರಿ ಪ್ರದಕ್ಷಿಣೆ ಅಂತ ಹಾಕ್ತಾರೆ. ರಾಜಗೋಪುರದಿಂದ ಸ್ಟಾರ್ಟ್ ಮಾಡಿ ರಾಜಗೋಪುರದಲ್ಲೇ ಎಲ್ಲರೂ ಎಂಡ್ ಮಾಡ್ತಾರೆ. ಅದು ಬೈ ವಾಕೇಬಲಲ್ಲಿ ಹೋಗಬೇಕು. ನಾವು ಆದರೆ ಆಟೋಲ್ಲಿ ಹೋಗ್ತಾಯಿದ್ದೀವಿ. ನಾವು ಐನೂರು ರೂಪಾಯಿ ಮಾತಾಡಿದ್ದೀವಿ. ಯಾರೇ ಹೋದರೂ ಐನೂರು ರೂಪಾಯಿ ಕೊಟ್ಬಿಟ್ಟು ಹೋಗ್ಬೋದು. ನೀವು ಅಷ್ಟಲಿಂಗಗಳನ್ನ ನೋಡ್ಬೋದು.
ಒಂಬತ್ತು ಲಿಂಗ ನೋಡ್ತಾ ಇದೀವಿ ನಾವು ಇವತ್ತು. ನೋಡಿ, ಇದು ಫಸ್ಟು ಅಗ್ನಿಲಿಂಗ ನೋಡೋಕೆ ಹೋಗ್ತಾ ಇದೀವಿ.
ಆ ಲಿಂಗಗಳನ್ನು ಹೆಸರು ಕೂಡ ಹೇಳ್ತೀನಿ ನೋಡಿ, ಒಂದೊಂದು ಯಾವುದು ಅಂತ. ನೋಡಿ, ಇದು ಅಗ್ನಿಲಿಂಗ. ಒಳಗಡೆ ದೇವಸ್ಥಾನದ ಫೋಟೋ ತೆಗಿಯಂಗಿಲ್ಲ ಲಿಂಗಗಳದ್ದು. ಅದರಿಂದ ನಾನು ವಿಡಿಯೋ ಸ್ಟಾಪ್ ಮಾಡ್ತಾ ಇದ್ದೀನಿ. ಆಚೆ ಮಾತ್ರ ತೋರಿಸ್ತೀನಿ.
ಸಾವಿರ ಆಗಲ್ಲ, ಒಂದ್ ಐದ್ ಸಾವಿರ.
ಯಮಲಿಂಗಂ.
ಹುಡುಗರು ಹುಡುಗಿರಾದ್ರೆ ಹೋಗ್ಬೋದು ಅಷ್ಟೇ.
ಪ್ಲೀಸ್ ಅಣ್ಣ, ಅಣ್ಣ ಸ್ವಾಮಿಗೆ ಕೊಟ್ಟು ಅಣ್ಣ ಅಣ್ಣ.
ನೋಡಿ, ನಾವು ಹೋಗೋ ಟೈಮ್ ಅಷ್ಟರಲ್ಲಿ ಕೆಲವೊಂದು ದೇವಸ್ಥಾನಗಳು ಕ್ಲೋಸ್ ಮಾಡಿಬಿಟ್ಟಿದ್ರು ಟೈಮ್ ಆಗಿರೋದ್ರಿಂದ. Around eight forty five nine ಓ ಕ್ಲಾಕ್ಗೆಲ್ಲ ಕ್ಲೋಸ್ ಆಗಿಬಿಟ್ಟಿತ್ತು. ನಾವು nine nine thirty nine fifteen ಹಂಗೆ ಹೋಗಿದ್ವಿ. ನೋಡಿ, ಇದು ಉದ್ಭವ ಗಣೇಶ ಅಂತೆ. ನೋಡಿ, ಎಷ್ಟು ಚೆನ್ನಾಗಿದೆ. ವಾಯುಲಿಂಗ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ನೋಡಿ, ಇದು ಕೊನೆ ಲಿಂಗ ಅಂತೆ. ಇಲ್ಲಿ ನಿಮ್ಮ ಏನೇ ಕೋರಿಕೆ ಇದ್ದರೂ ಇಲ್ಲೊಂದು ದೀಪ ಹಚ್ಚೋದ್ರಿಂದ ಆ ಕೋರಿಕೆ ನೆರವೇರುತ್ತೆ ಅಂತ ಹೇಳ್ತಾರೆ. ಅದರಿಂದ ಈ ದರ್ಶನ ಮಾಡಿಕೊಂಡು ಎಲ್ಲರೂ ಒಂದು ದೀಪವನ್ನು ಹಚ್ಬಿಟ್ಟು ತಮ್ಮ ತಮ್ಮ ಮನೆಗಳಿಗೆ ಹೋಗ್ತಾರೆ. ನೋಡಿ, ನಾವು ಈ ದರ್ಶನ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಪ್ಲ್ಯಾನ್ ಮಾಡಿದ್ದೆ ಊಟಕ್ಕೆ. ದೇವಸ್ಥಾನದಿಂದ ಆಚೆ ಬಂದರೆ ಅಲ್ಲೇ ನಿಮಗೆ ದೋಸೆ, ಇಡ್ಲಿ, ಆನಿಯನ್ ದೋಸೆ ಎಲ್ಲ ಸಿಗುತ್ತೆ. ಚೆನ್ನಾಗಿರುತ್ತೆ, ತಿನ್ಕೊಬೋದು, ಟ್ರೈ ಮಾಡಿ. ನೋಡಿ, ನಾವು ನೆಕ್ಸ್ಟ್ ಡೇ ಬಂದಿದ್ದೆ ಮೇಲ್ಮಲ್ವತ್ತೂರು ಓಂ ಶಕ್ತಿ ಟೆಂಪಲ್ಲು. ಅಲ್ಲಿ ಯಾರೋ ಉರುಳು ಸೇವೆ ಮಾಡೋದನ್ನು ನೋಡಿ ನಮ್ಮ ಪುಟಾಣಿನೂ ಉರುಳು ಸೇವೆ ಮಾಡ್ತಾಯಿದ್ದಾಳೆ ದೇವಸ್ಥಾನದಲ್ಲಿ. ಮುಗಿಸ್ಕೊಂಡ್ರೆ ನಿಮ್ಗಲ್ಲೇ ದೇವಸ್ಥಾನದ ದರ್ಶನ, ದೇವಿ ದರ್ಶನ ಮಾಡಿಕೊಂಡು ಆಚೆ ಬರ್ತಾ ಇದ್ದಂಗೆ ನಿಮಗೆ ಪ್ರಸಾದ ವಿನಿಯೋಗನೂ ಮಾಡ್ತಾಯಿದ್ದಾರೆ. ಪ್ರಸಾದ ಕೊಡ್ತಾ ಇರ್ತಾರೆ, ಹೊಟ್ಟೆ ತುಂಬ ಊಟ ಮಾಡ್ಕೋಬೋದು. ನಾವು ಪ್ರಸಾದ ಎಲ್ಲ ತಗೊಂಡು ನೆಕ್ಸ್ಟು ಕಂಚಿಗೆ ಹೋಗ್ತಾ ಇದ್ದೀವಿ, ಕಂಚಿ ಕಾಮಾಕ್ಷಿಗೆ. ಅಲ್ಲಿ ನಿಮಗೆ ದೇವ್ರ ದರ್ಶನ ಮಾಡ್ಬೋದು, ಮತ್ತು ಗೋವಿಂದನ ನೋಡ್ಬೋದು, ಹಾಗೂ ಚಿನ್ನದಲ್ಲಿ ಅದೆಲ್ಲ ಕೂಡ ನೋಡ್ಕೊಂಡು ಬರ್ಬೋದು. ನೋಡಿ, ನಿಮಗೆ ಓಂ ಶಕ್ತಿ ಟೆಂಪಲಿಂದ ಕಂಚಿಗೆ ಐವತ್ನಾಲ್ಕು ಕಿಲೋಮೀಟ್ರ್ ಅಷ್ಟೇ ಇದೆ, ಬರ್ಬೋದು. ಆದರೆ ಬಂದರೆ ಇಲ್ಲಿ ಏನು ಹಿಂಸೆ ಅಂದರೆ, ನೀವು ಬಂದಿದ ತಕ್ಷಣ ಸೀರೆ ತಗೊಳ್ಳಿ ಸೀರೆ ತಗೊಳ್ಳಿ ಅಂತ ತುಂಬ ಟಾರ್ಚರ್ ಇಕ್ತಾರೆ ಸುತ್ತಮುತ್ತ. ಇಲ್ಲಿ ನೀವು ಎಲ್ಲೋ ಒಂದು ಪಾರ್ಕಿಂಗು ಅವರೇ ಮಾಡಿಸ್ಬಿಡ್ತಾರೆ. ಎಲ್ಲೇ ಅಂದ್ರೆ ಅಲ್ಲಿ ಹಾಕಿದ್ರೆ ನೀವು ಗಾಡಿನ ಪಕ್ಕಾ ಗಾಡಿ ಅಂತೂ ಡ್ಯಾಮೇಜ್ ಗ್ಯಾರಂಟಿ. ನಮ್ಮ ಗಾಡಿ ಆಲ್ರೆಡಿ ಡ್ಯಾಮೇಜ್ ಆಗಿದೆ, ಅದರಿಂದ ಹೇಳ್ತಾ ಇದ್ದೀನಿ. ನೋಡಿ, ಸುತ್ತಮುತ್ತ ಎಲ್ಲೂ ಟಾಯ್ಲೆಟ್ಸ್ ಇಲ್ಲ. ಅಲ್ಲೊಬ್ಬ ಟಾಯ್ಲೆಟ್ ಇಟ್ಕೊಂಡಿದ್ದಾನೆ. ನೀವೊಂದು ಪೀ ಮಾಡೋದಕ್ಕೂ ಹತ್ತು ರೂಪಾಯಿ ಚಾರ್ಜ್ ಮಾಡ್ತಾನೆ. ಅವ್ನು ನೆಕ್ಸ್ಟ್ ಇಯರ್ ಅಷ್ಟರಲ್ಲಿ ಶ್ರೀಮಂತ ಆಗ್ಬಿಟ್ಟಿರ್ತಾನೆ ನೋಡಿ. ಏನು ಅಡ್ವಾಂಟೇಜ್ ಅಂದರೆ, ಯಾರೂ ಜನ ನಾವು ಹೋಗಿದ್ದ ಟೈಮಿಗೆ ದೇವಸ್ಥಾನ ಕ್ಲೋಸ್ ಆಯಿತು ಒಂದು ಒಂದು ಗಂಟೆಗೆ. ಮತ್ತು ಮೂರು ಮೂರುವರೆ ತನಕ ವೆಯ್ಟ್ ಮಾಡು ದರ್ಶನ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಾಯಿತು ದರ್ಶನ. ಅದು ಮುಗಿಸ್ಕೊಂಡು ಚಿನ್ನದಲ್ಲಿ ನೋಡೋಕ್ಕೆ ಹೋಗ್ತೀವಿ ನಾವು.
ಪುರಿ ಉಂಡೆ ಎಲ್ಲ ಏನೇನು ಇಕ್ಕೋರು ನೋಡು. ಚಿಕ್ಕ ಹುಡುಗರಲ್ಲಿ ತಿಂತಾ ಇದ್ದಿದ್ದೆಲ್ಲ ಐಟಮ್ಸ್ ಇದೆ.
ಇದು ಕಂಪನಿ ಆದ ತೆರಿಗೆ.
Temple three thirty sir. Kanchi sarees ಮಾರ್ಕೆಟ್ನ each ten rupees sir. ಬೇಡ ಬೇಡ ಸರ್.
ನೋಡಿ ಸ್ನೇಹಿತರೆ, ನಾವು ನೆಕ್ಸ್ಟ್ ಇವಾಗ ವರದರಾಜ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಮೇಯ್ನಾಗಿ ಕೆಳಗಡೆ ಭಾಗದಲ್ಲಿ, ಅಂದರೆ ಎಂಟ್ರಿ ಆಗಿದ ತಕ್ಷಣ ನೀವು ನೋಡೋ ದೇವ್ರು ಬಂದು ನರಸಿಂಹಸ್ವಾಮಿ ಆಗಿರುತ್ತೆ.
ನಿಂತ್ಕೊ, ಫೋಟೋ ತೆಗಿತೀನಿ.
ಮೇಲ್ಗಡೆ ವರದರಾಜ ಸ್ವಾಮಿ ಇರುತ್ತೆ. ಅದಾದಮೇಲೆ ನೀವು ಚಿನ್ನದಲ್ಲಿನ ಮುಟ್ಕೊಂಡು ಬರ್ಬೋದು. ಅಲ್ಲಿಂದ ಮುಟ್ಟಿರೋದ್ರಿಂದ ನಿಮ್ಗೆ ಯಾವುದೇ ದೋಷ ಇದ್ದರೂ ಪರಿಹಾರ ಆಗುತ್ತೆ. ಮತ್ತು ಇಲ್ಲಿ ಕಂಚಿಲಿ ಯಾವುದೇ ಟೆಂಪಲ್ಸ್ ಇರ್ಬೋದು, ನೀವು ಮಾರ್ನಿಂಗ್ ಏಯ್ಟ್ ಓ ಕ್ಲಾಕಿಂದ ಟ್ವೆಲ್ ಓ ಕ್ಲಾಕ್ ತನಕ ಓಪನ್ ಇರುತ್ತೆ. ಮತ್ತು four to eight eight thirty ತನಕ ನಿಮ್ಗೆ ಓಪನ್ ಇರುತ್ತೆ. ಟೈಮಿಂಗ್ಸ್ ಒಂದು ನೆನ್ಪಿಟ್ಕೊಂಡು ಬರೋರೆಲ್ಲ ನೆನ್ಪಿಟ್ಕೊಂಡು ಬನ್ನಿ. Thank you.